ಹಾಯ್, ಹಲೋ, ನಮಸ್ಕಾರ. Ruchi Malenadu 4 ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಾನು ಒಂದು ಮಲೆನಾಡ ಸ್ಪೆಷಲ್ ಆಗಿರುವಂತಹ ಒತ್ತು ಶಾವಿಗೆ ಹಾಗೂ ಕಾಯಿ ಹಾಲು ಪುದೀನ ಚಟ್ನಿ, ಇವು ಮೂರು ಕಾಂಬಿನೇಷನ್ನು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ಸ್ವಲ್ಪ ಸಮಯ ಹಿಡಿಯುತ್ತೆ, ಆದ್ರೂ ಕೂಡ ರುಚಿ ಹೆಚ್ಚು. ಇದನ್ನು ನೀವು ಮನೇಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮೊದಲಿಗೆ ನಾನು ಒಂದು ಅಳತೆ ಪ್ರಕಾರ ನೀರು ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ 2 ಸ್ಪೂನು ತುಪ್ಪನ ಸೇರಿಸ್ಕೊಳ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಥರ ಬಿಸಿ ನೀರಿಗೆ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಸೇರಿಸ್ಕೊಳ್ತಾಯಿದ್ದೀನಿ. 10 ಕಪ್ಪು ನೀರು ತೊಗೊಂಡಿದ್ದೀನಿ ಇದರಲ್ಲಿ, ಅದರಲ್ಲಿ 8 ಕಪ್ಪು ಹಿಟ್ಟನ್ನು ಸೇರಿಸ್ಕೊಳ್ತಾಯಿದ್ದೀನಿ. ನೀವು ಯಾವುದೇ ಮೆಸರ್ಮೆಂಟಲ್ಲಾದ್ರು ತೊಗೊಳ್ಳಿ, 2 ಅಷ್ಟು ಹಿಟ್ಟು ಕಮ್ಮಿ ಮಾಡ್ಕೋಬೇಕಾಗುತ್ತೆ. 2 ಕಪ್ಪು ನೀರು ಜಾಸ್ತಿ ಇರಬೇಕು, ಅಷ್ಟೇ ಮೆಸರ್ಮೆಂಟ್ ಇದರಲ್ಲಿ. ಹೆಚ್ಚು ಕಡಿಮೆ ಆಯಿತು ಅಂತಂದರೆ ತಿರುಕೋಬೇಕಾದ್ರೆ ನಾವು ಸೇರಿಸ್ಕೋಬೋದು ನೀರನ್ನಾಗಲಿ. ಹಿಟ್ಟು ತೆಳ್ಳಗಾಯಿತು ಅಂದರೆ ಹಿಟ್ಟನ್ನು ಸೇರಿಸ್ಕೋಬೋದು, ಅಥವಾ ನೀರು ಕಮ್ಮಿ ಆಯಿತು ಅಂದರೆ ನೀರನ್ನು ಸಹ ಆ್ಯಡ್ ಮಾಡಿಕೊಂಡು ಸೇರಿಸ್ಕೋಬೋದಾಗುತ್ತೆ. ಹೆದರ್ಕೋ ಅಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಮುದ್ದೆ ಕೋಲಲ್ಲಿ ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ತಿರುವ್ಕೋಬೇಕಾಗತ್ತೆ. ಸ್ಟವ್ ಮೇಲೇ ತಿರುಗಿದ್ರೆ ಅಷ್ಟು ಒಂದು ನೀಟಾಗಿ ಹೊಂದ್ಕೊಳ್ಳಲ್ಲ. ಇದನ್ನು ಕೆಳಗಿಟ್ಕೊಂಡು ಚೆನ್ನಾಗಿ ನೋಡಿ ತಿರುವ್ಕೋಬೇಕಾಗತ್ತೆ. ಮುದ್ದೆ ಹೇಗೆ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಥರ, ಏನು ವ್ಯತ್ಯಾಸ ಇಲ್ಲ. ನೋಡಿ, ಈ ಟೈಮಲ್ಲಿ ನಮಗೆ ಹಿಟ್ಟು ಕಮ್ಮಿ ಆಯಿತು ಅಂದ್ರೂ ಅಥವಾ ಹಿಟ್ಟು ಜಾಸ್ತಿ ಆದರೆ ನೀರನ್ನು ಸೇರಿಸ್ಕೊಳ್ಳೋದಾದರೂ ಈ ಟೈಮಲ್ಲಿ ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕೋಲಲ್ಲೇ ನಾವು ಹೊಂದಿಸಿ ನಾವು ಮತ್ತೆ 15ರಿಂದ 20 ನಿಮಿಷಗಳ ಕಾಲ ಸಿಮ್ಮಲ್ಲಿ ಇದು ಹಿಟ್ಟು ಅರಳಲಿಕ್ಕೆ ಬಿಡಬೇಕು. ನೋಡಿ, ಈ ಥರ ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಬಿಡ್ತೀನಿ. ಒತ್ತು ಶಾವಿಗೆನ ನೋಡಿ, ಈ ಬಟ್ಲು ಮೆಸರ್ಮೆಂಟಲ್ಲಿ ನಾನು 10 ಕಪ್ಪು ನೀರು 8 ಕಪ್ಪು ಹಿಟ್ಟು ತೊಗೊಂಡಿದ್ದೆ. ನೋಡಿ, ಒಂದು ತೆಂಗಿನಕಾಯಿ ತೊಗೊಂಡು ಇದರಿಂದ ಹಾಲು ತಕ್ಕೊಂಡು ಕಾಯಿ ಹಾಲು ಮಾಡಬೇಕಾಗತ್ತೆ. ಚೆನ್ನಾಗಿ ನುಣ್ಣಗೆ ಮಿಕ್ಸಿಲಿ ರುಬ್ಕೋಬೇಕು ಇದನ್ನು. ಇದು ಮೊದಲನೇ ಸುತ್ತಿನ ಕಾಯಲ್ಲಿ ತೆಗಿತಾಯಿದ್ದೀನಿ ನೋಡಿ. ಇದು ಮಂದ ಇರುತ್ತೆ ಮೊದಲನೇ ಸುತ್ತಲ್ಲಿ. ಎರಡನೇ ಸುತ್ತಲ್ಲಿ ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಅದು ತೆಳು ಇರುತ್ತೆ. 2 ಸುತ್ತು ಸಾಕು, ಮೂರನೇ ಸುತ್ತೇನು ನಾವು ತೆಗಿಬೇಕಂತೇನಿಲ್ಲ, ಅದರಲ್ಲಿ ಏನೂ ಇರೋದಿಲ್ಲ ಕಾಯಲ್ಲಿ. ನೋಡಿ, ಈ ಥರ ಹಿಂಡ್ಕೋಬೇಕಾಗತ್ತೆ ತೆಗೆದು. ಫ್ರೆಂಡ್ಸ್, ಇದು ಮಲೆನಾಡ ಸ್ಪೆಷಲ್ಲು ಅಕ್ಕಿ ಶಾವಿಗೆ, ಒತ್ತು ಶಾವಿಗೆ ಅಂತ ಹೇಳ್ತಾರೆ. ಇದು ಫಂಕ್ಷನ್ಗಳಲ್ಲಿ, ಮನೆ ಫಂಕ್ಷನ್ಗಳಲ್ಲಿ, ದೇವ್ರ ಕಾರ್ಯಗಳಾಗಿರ್ಬೋದು, ಈ ಹಸೆ ಎಲ್ಲ ಮಾಡ್ತೀವಲ್ಲ ಮನೆಗಳಲ್ಲಿ, ಆ ಟೈಮಲ್ಲಿ ಇದನ್ನು ಮಾಡ್ತಾರೆ. ಶ್ರಾವಣ ಮಾಸದಲ್ಲಿ ತಪ್ಪದೆ ನಾವು 4 ಸೋಮವಾರನೂ ಸಹ ಶಾವಿಗೆ ಕಾಯಿ ರಸ ಮಾಡ್ಕೊಳ್ತೀವಿ. ನೋಡಿ, ಈ ಥರ ಹಿಂಡಿ ಕಾಯಿ ಹಾಲನ್ನು ತಕ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಬೆಲ್ಲನ ಕರಗಿಸಿಟ್ಕೊಂಡಿದ್ದೆ. ನಾನು ನಮಗೆ ಎಷ್ಟು ಬೇಕು ಸ್ವೀಟು ಅಷ್ಟನ್ನು ಸೇರಿಸ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಒಂದು ಕುದಿ ಬರೋಷ್ಟರೊಳಗೆ ಆಫ್ ಮಾಡಬೇಕು, ತುಂಬ ಕುದ್ಸೋಕ್ಕೆ ಹೋಗಬಾರ್ದು ಇದನ್ನು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜಾಯಿಕಾಯಿ ಪುಡಿ, ಇದು ನಾನು ಜಾಯಿಕಾಯಿ ತಂದು ಮನೇಲಿ ಪುಡಿ ಮಾಡಿಟ್ಕೊಂಡಿದ್ದೆ. ಈ ಥರ ಸ್ವೀಟ್ಗಳಿಗೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಹಾಕಿ ನೋಡಿ ನೀವು, ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಕಾಯಿ ಹಾಲು. 2 ಚಿಟಿಕೆಯಷ್ಟು ಜಾಯಿಕಾಯಿ ಪೌಡರು. ಜಾಯಿಕಾಯಿ ಇಲ್ಲ ಅಂದರೆ ಜಾಪತ್ರೆ ಹೂವು ಸಹ ಒಂದೆಸಳು ಹಾಕ್ಬೋದು, ಸ್ಮೆಲ್ ಬಿಟ್ಕೊಳ್ಳುತ್ತೆ. ಒಂದೇ ಒಂದು ಲವಂಗನ ಸೇರಿಸಿ ಒಂದು ಕುದಿ ಬಂದ ಕೂಡಲೇ ಇದು ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಕುದಿಯೋಕ್ಕೆ ಶುರುವಾಯಿತು. ಈಗ ಕುದಿಯೋಕ್ಕೆ ಶುರುವಾದ ಕೂಡಲೇ ಇದನ್ನು ಸ್ಟವ್ ಆಫ್ ಮಾಡ್ತೀನಿ. ಹಿಟ್ಟು ಸಹ ಬೆಂದಿದೆ ನೋಡಿ, 15 ನಿಮಿಷಗಳ ಕಾಲ. ಇದನ್ನು ಕೆಳಗಡೆ ಇಟ್ಕೊಂಡು ಮುದ್ದೆ ಕೋಲಲ್ಲಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಮುದ್ದೆ ಕೋಲು ಸಹಾಯದಿಂದ. ನೋಡಿ ಫ್ರೆಂಡ್ಸ್, ಎಲ್ಲ ಕೂಡಿಸಿ ಹಿಟ್ಟು ಸ್ವಲ್ಪನೂ ಇದಿರಬಾರ್ದು, ಇದರಲ್ಲೇ ಬೆಂದೋಗಿರಬೇಕು ಹಿಟ್ಟು. ನೋಡಿ ಈ ಥರ. ಯಾಕೆ ಇದರಲ್ಲಿ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು ಅಂತಂದರೆ, ನಾವು ಶಾವಿಗೆ ಮಾಡಾದಮೇಲೆ ಬೇಯಿಸೋಕ್ಕೆ ಹೋಗೋದಿಲ್ಲ. ಕೆಲವರು ಶಾವಿಗೆ ಮಾಡಾದಮೇಲೆ ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ತಾರೆ, ನಾವು ಆ ಥರ ಮಾಡಲ್ಲ. ಇಲ್ಲಿ ಸಹ ಅಳ್ಳಿರುತ್ತೆ ಹಾಗೂ ಇದನ್ನು ಉಂಡೆ ಕಟ್ಟಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ತೀವಿ, ಅದರಲ್ಲೂ ಕೂಡ ಚೆನ್ನಾಗಿ ಹಿಟ್ಟು ಬೆಂದು ಹೋಗುತ್ತೆ. ಮತ್ತೆ ತಿರ್ಗಾ ಶಾವಿಗೆ ಮಾಡಿ ಬೇಯಿಸಬೇಕು ಅನ್ನೋದು ಏನಿಲ್ಲ, ಇದರಲ್ಲೇ ಚೆನ್ನಾಗಿ ಹಿಟ್ಟು ಅರಳಿರುತ್ತೆ. ನೋಡಿ, ಈ ಥರ ಉಂಡೆಗಳು ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ನಾವು ಒಂದು 20 ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ಒಂದು 20 ನಿಮಿಷಗಳ ಕಾಲ ಯಾಕೆ ಬೇಯಿಸಬೇಕು ಅಂದರೆ, ಹೇಳಿದ್ನಲ್ಲ, ಶಾವಿಗೆ ಮಾಡಾದಮೇಲೆ ನಾವು ಬೇಯಿಸಲ್ಲ. ಈ ಒಂದು ಇಡ್ಲಿ ಪಾತ್ರೆಯಲ್ಲಿ ಚೆನ್ನಾಗಿ ಬೇಯಬೇಕು ಅದು. ಈ ಥರ ನಮ್ಮ ಶಾವಿಗೆ ಒರಳು ಎಷ್ಟು ಹೈಟ್ ಇದೆ ನೋಡಿಬಿಟ್ಟು ಅಷ್ಟನ್ನು ಈ ಥರ ಉದ್ದುದ್ದಕ್ಕೆ ಉಂಡೆ ಕಟ್ಕೊಂಡು ಒಂದು 20 ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ನೋಡಿ, ಇದು ಬೆಂದಿದೆ, ಈಗ 20 ನಿಮಿಷ ಆಗಿದೆ. ನಂತರ ಇದು ಮುಚ್ಚಳ ತೆಗೆದು ಸುಡ್ತಾ ಇರುತ್ತೆ. ತಣ್ಣೀರಲ್ಲಿ ಕೈ ಎದ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿದೆ, ನಮ್ಮ ಮನೆಯವ್ರು ತೆಗೆದು ಕೊಡ್ತಾಯಿದ್ದಾರೆ. ನೋಡಿ, ತುಂಬ ಸುಡ್ತಾ ಇರುತ್ತೆ, ನಾವು ಕೈ ಹಾಕೋಕ್ಕೆ ಸಡನ್ನಾಗಿ ಆಗೋದಿಲ್ಲ. ಅವರೇ ಈ ಥರ ಇಡ್ಲಿ ಪಾತ್ರೆಯಲ್ಲಿರುವಂತಹ ಉಂಡೆಗಳನ್ನು ನಾಲ್ಕು ನಾಲ್ಕೇ ತೊಗೊಂಡು ನಾವು ಶಾವಿಗೆ ಒರಳಲ್ಲಿ ಶಾವಿಗೆನ ಮಾಡ್ಕೋಬೇಕಾಗತ್ತೆ. ಎಲ್ಲದನ್ನೂ ತೆಗಿಯೋಕ್ಕೆ ಹೋಗಬೇಡಿ, ಇಡ್ಲಿ ಪಾತ್ರೆಯಲ್ಲೇ ಇರಲಿ. ಬಿಸಿ ಇದ್ದರೆ ಕ್ಲೀನಾಗಿ ಬೇಗ ಆಗುತ್ತೆ ಇದರಲ್ಲಿ ಒತ್ತಲಿಕ್ಕೆ. ಆರಿದ ಮೇಲೆ ಒತ್ತಕ್ಕೆ ಅಷ್ಟು ಬರೋದಿಲ್ಲ, ಬಿಸಿ ಬಿಸಿನೇ ಒತ್ಕೊಬಿಡ್ಬೇಕು ಇದನ್ನು. ನೋಡಿ, ಈ ಥರ ಇದು ಹಿತ್ತಾಳೆದು ಶಾವಿಗೆ ಒರಳಿರೋದು ನಮ್ಮ ಮನೇಲಿ. ಇದು ಒಂದು ಶಾವಿಗೆ ಒರಳು ನಾನು ಹಠವಾಗಿ ಚಾಲೆಂಜಾಗಿ ತಗೊಂಡಿರೋಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಸಣ್ಣದಾಗಿ ಶಾವಿಗೆ ಬರ್ತಾಯಿದೆ. ನೋಡಿ, ಈ ಥರ ಒಂದು ಪ್ಲೇಟ್ ಸಹಾಯದಿಂದ ಮೇಲಿಂದ ಪ್ರೆಸ್ ಮಾಡಿದಾಗ ಕೆಳಗೆ ಇಟ್ಕೊಂಡ್ರೆ ಇದೇನೇ ಶಾವಿಗೆ. ತುಂಬ ಚೆನ್ನಾಗಿರುತ್ತೆ ಕಾಯಿ ಹಾಲು ಚಟ್ನಿ.
ನೋಡಿ, ಅಂಟದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಹಿಟ್ಟು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಾನು ಕೊನೇಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿ. ಅಂಟದಂಗೆ ಶಾವಿಗೆ ಒಂದಕ್ಕೊಂದು ಅಂಟದಂಗೆ ಹೇಗೆ ನಾವು ಹಿಟ್ಟು ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಒನ್ ಬೈ ಒನ್ ಈ ಥರ ಮಾಡಿಕೊಂಡು ಅಗಲವಾದ ತಟ್ಟೆಗೆ ಆರಾಕೋಬೇಕಾಗತ್ತೆ. ಶಾವಿಗೆ ಬಿಸಿಲು ತಿನ್ನೋದ್ಕಿಂತನೂ ಸ್ವಲ್ಪ ತಣ್ಣಗಾದ ಮೇಲೆ ತಿನ್ನಲಿಕ್ಕೆ ತುಂಬ ರುಚಿ ಹೆಚ್ಚು. ಶಾವಿಗೆ ಮಿಕ್ಕಿದರೆ ಮರುದಿನ ನಾವು ಅದನ್ನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ ಮಿಕ್ಕಿದರೆ. ಫ್ರೆಂಡ್ಸ್ ನೋಡಿ, ಈ ಥರ ಮೇಲೆಲ್ಲ ಬಂದಿರೋದನ್ನ ತಕ್ಕೊಂಡು ಮತ್ತೆ ಅದಕ್ಕೆ ಹಾಕ್ಕೊಂಡು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, 8 ಕಪ್ಪು ಹಿಟ್ಟಲ್ಲಿ 15 ಶಾವಿಗೆ ಆಗಿದೆ ನನಗೆ. 8 ಕಪ್ಪು ಹಿಟ್ಟು, 10 ಕಪ್ಪು ನೀರು, 15 ಶಾವಿಗೆ ನಮಗೆ ಬಂದಿದೆ. ನೋಡಿ, ನೀವಿದೇ ಅಳತೆಯಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಕಡಿಮೆ ಬೇಕಾದರೆ ಕಡಿಮೆ ನೀರಿಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಅಲ್ಲಾಡ್ತಾಯಿದೆ ಒಂಚೂರು, ಒಂದಕ್ಕೊಂದು ಅಂಟೋದಾಗಲಿ ಏನೂ ಆಗಲ್ಲ. ಹೇಗೆ ಬೇಕು ಹಾಗೆ ಬಿಸಾಡ್ಕೊಂಡು ತಿನ್ಬೋದು ಇದನ್ನು. ಕೆಳಗೆ ಬಿದ್ರೂ ಸಹ ಒಂದಕ್ಕೊಂದು ಅಂಟೋದು ನೋಡಿ, ಎಳೆ ಎಳೆಯಾಗಿ ಬರುತ್ತೆ. ಇದು ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಇದಕ್ಕೆ ಒಂದು ಪುದೀನ ಚಟ್ನಿ ಹೇಗೆ ಮಾಡೋದು ಅನ್ನೋದು ನೋಡೋಣ. ಹಸಿರು ಮೆಣಸಿಕಾಯಿ ಒಂದು 3, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸ್ವಲ್ಪ ಹಾಗೂ ಕರಿಬೇವು ಇಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಇವು ಮೂರನ್ನೇ ಎಣ್ಣೆಯಲ್ಲಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೆ, ಅದಕ್ಕೆ ಈ ಹುರಿದಿದ್ದಂತಹ ಪದಾರ್ಥನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿನ ಒಂದು 3 ಎಸಳು ಸೇರಿಸ್ಕೊಂಡಿದ್ದೀನಿ, 3ರಿಂದ 4 ಎಸಳು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ರೌಂಡು ರುಬ್ಕೊಬಿಟ್ಟು ಬರೋಣ. ನಂತರ ಇದಕ್ಕೆ ಕಡಲೆನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಉಪ್ಪು ಹಾಕ್ಕೊಂಡು ರುಬ್ಕೊಬಂದಿದ್ದೀನಿ. ಈಗ ಒಂದು 3 ಸ್ಪೂನ್ ಆಗೋಷ್ಟು ಕಡಲೆನ ಸೇರಿಸ್ತೀನಿ. ಬರೀ ಕಾಯಿ ಚಟ್ನಿ ಚೆನ್ನಾಗಲ್ಲ, ಇದಕ್ಕೆ ಕಡಲೆ ಚಟ್ನಿನೇ ತುಂಬ ಚೆನ್ನಾಗಾಗುತ್ತೆ. ಪುದೀನ ಹಾಕಿ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಸಿಗುತ್ತೆ. ನೋಡಿ, ಒತ್ತು ಶಾವಿಗೆ ಹಾಗೂ ಕಾಯಿ ಹಾಲು ಪುದೀನ ಚಟ್ನಿ ರೆಡಿಯಾಗಿದೆ. ನೋಡಿ, ಕಾಯಿ ಹಾಲು ಸಹ ರೆಡಿಯಾಗಿದೆ. ಮಾಡೋದು ಸ್ವಲ್ಪ ರಿಸ್ಕ್ ಅನಿಸ್ಬೋದು ಒಟ್ಟೊಟ್ಟಿಗೆ ಮಾಡೋದ್ರಿಂದ, ಆದರೆ ರುಚಿ ಹೆಚ್ಚು ಸ್ನೇಹಿತರೆ. ನೀವು ಒಮ್ಮೆ ಮನೇಲಿ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಅಕ್ಕಿ ಹಿಟ್ಟಿಗೆ ನಾವು 2 kg society ಅಕ್ಕಿ, ರೇಷನ್ ಅಕ್ಕಿ ತೊಗೊಂಡ್ರೆ 1 kg Sona Masuri ಅಕ್ಕಿನ ಆ್ಯಡ್ ಮಾಡಿಕೊಂಡು ಬಿಡಿಸಿದರೆ ಈ ಥರ ಉದ್ರುದ್ರಾಗಿ ಎಳೆ ಎಳೆಯಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಶಾವಿಗೆ, ತಿನ್ನೋಕ್ಕೂ ರುಚಿ ಚೆನ್ನಾಗಿರುತ್ತೆ. ಇದು ಒಂದು ಟಿಪ್ಸು ಇದರದ್ದು. ನೀವು ಈ ಹಿಟ್ಟು ಮಾಡಿಸ್ಕೋಬೇಕಾದ್ರೆ ಈ ಥರ ಮಾಡಿಸಿ ನೋಡಿ. Friends, thank you for watching.